ನಮಸ್ಕಾರ ಸ್ನೇಹಿತರೆ, welcome back to my channel Kavitha lifestyle. ಸ್ನೇಹಿತರೆ, ಇವತ್ತು ಶುಕ್ರವಾರ. ಎದ್ದಿದ್ದು ಸ್ವಲ್ಪ ಲೇಟೇ ಆಯಿತು, ಏಳು ಗಂಟೆಗೆ ಎದ್ದಿದ್ದೀನಿ. ಯಾಕಪ್ಪ ಅಂದರೆ ರಾತ್ರಿ ಇಡೀ ತುಂಬಾ ಮಳೆ ಬಂತು. ಮಧ್ಯರಾತ್ರಿ ಒಂದೆರಡು ಸಾರಿ ಎದ್ದೇಳೋದಾಯಿತು, ಎಲ್ಲಿ ಸೋರ್ತಾ ಇದೆ ಏನು ಅಂತ ನೋಡಲಿಕ್ಕೆ. ಪಾಪು ಕೂಡ ಒಂದು ಸರಿ ಎದ್ದು ತುಂಬ ಕಿರಿಕಿರಿ ಮಾಡ್ದೆ ಒಂದು ಅರ್ಧ ಗಂಟೆ. ಹಾಗಾಗಿ ಎದ್ದು ಮಾಡಿ ಮಲಗೋದಕ್ಕೆ ಮತ್ತು ಬೆಳಗ್ಗೆ ಎಚ್ಚರನೇ ಆಗಲಿಲ್ಲ. ಇವಾಗ ಏಳು ಗಂಟೆಗೆ ಎದ್ದಿದ್ದೀನಿ. ಮಳೆ ಬಂದು ನಮ್ಮ ಮನೆ ಅಂಗಳದಲ್ಲಿ ಎಷ್ಟೆಲ್ಲ ಅವಾಂತರ ಆಗಿದೆ ನೋಡಿ. ಸಿಕ್ಕಾಪಟ್ಟೆ ಜೋರಾಗೆ ಮಳೆ ಬಂತು. ಅಲ್ಲಿ ಆ ಕಡೆ ಎತ್ತರ, ಈ ಕಡೆ ತಗ್ಗು ಆಗುತ್ತಲ್ವ, ಮೇಲಿಂದ ಬರೋ ನೀರೆಲ್ಲ ಗೇಟಿಂದ ಬಂದು ಹಿಂಗೆ ಹೋಗುತ್ತೆ. ಎಷ್ಟು ಮಣ್ಣು ಕಲ್ಲು ಬಂದಿದೆ. ಇದೆಲ್ಲ ಈಗ ಗುಡಿಸಿ ತೆಗಿಬೇಕು. ಸಿಕ್ಕಾಪಟ್ಟೆ ಮಳೆ. ಹ್ಞೂ ಹ್ಞೂ ಟಾರ್ ರೋಡೆಲ್ಲ ಮನೆ ಅಂಗಳಕ್ಕೆ ಬಂದ್ಬಿಟ್ಟೈತಿ. ನೋಡಿದ್ರಲ್ವ ಎಷ್ಟೆಲ್ಲ ಆಗೈತೆ ಅಂತ. ಈಗ ಅದನ್ನೆಲ್ಲ ಕ್ಲೀನ್ ಮಾಡಬೇಕು. ಅದು ನೋಡೋ ಅಷ್ಟೊತ್ತಿಗೆ ತಲೆ ಕೆಟ್ಟು ಹೋಗೈತೆ, ಅದನ್ನ ಹೇಗೆ ತೆಗಿಯೋದು ಅಂತ. ನಮ್ಮ ಮನೆಯವ್ರಿಗೆ ಬೇರೆ ಬಾಡಿಗೆ ಬಂದಿದೆ ಅಂತೆ. ಪಾಪ ಅವ್ರು ಇಷ್ಟೊತ್ತಿಗೆ ಹೋಗಬೇಕಾಗಿತ್ತು, ಮಳೆ ಬಂದಿದ್ದಕ್ಕೆ ಸ್ವಲ್ಪ ಲೇಟಾಗಿ ಹೋಗ್ತಿದಾರಷ್ಟೇ. ಅವರು ಹೋಗೋ ದಾರೀಲಿ ಏನಾದ್ರು ಮರ ಅದು ಬಿದ್ದಿದ್ರೆ ಮಾಡಿದರೆ ಅಂತ ಸ್ವಲ್ಪ ನಿಧಾನ ಹೋಗ್ತಾರೆ. ಹಾಗಾಗಿ ತಿಂಡಿ ಮಾಡಬೇಕು, ಇನ್ನು ಕಸ ಗುಡಿಸ್ಬೇಕು, ಅಂಗ್ಳಕ್ಕೆ ನೀರು ಹಾಕಬೇಕು, ಸುಮಾರು ಕೆಲಸ ಇದೆ. ಪ್ರತಿ ಸರಿನೂ ನಾನು ಬೇಗ ಎದ್ದು ಬೇಗನೆ ಕೆಲಸ ಮಾಡ್ತೀನಿ ಅಂತಲ್ಲ, ಈ ಥರ ಒಂದೊಂದು ದಿನ ಲೇಟಾಗೂ ಹೇಳ್ತೀನಿ. ಇವತ್ತು ಬೇರೆ ಕರೆಂಟ್ ಇಲ್ಲ, ಕರೆಂಟ್ ಎಷ್ಟೊತ್ತಿಗೆ ಬರುತ್ತೋ ಗೊತ್ತಿಲ್ಲ. ರಾತ್ರಿ ಹೋಗಿದ್ದು, ರಾತ್ರಿ ಒಂದು ಹತ್ತು ಗಂಟೆಗೇನೋ ಕರೆಂಟ್ ಹೋಗಿದ್ದು, ಇನ್ನೂ ಬಂದಿಲ್ಲ. ಬಟ್ಟೆ ಗಿಟ್ಟೆ ಎಲ್ಲ ವಾಶ್ ಹಾಕೋ ತುಂಬಾ ಇದ್ದಾವೆ. ಇವತ್ತಿನ ದಿನ ಹೇಗೆ ಹೋಗುತ್ತೋ ಗೊತ್ತಿಲ್ಲ ಸ್ನೇಹಿತರೆ, ನೋಡೋಣ. ಇವಾಗ ವ್ಲಾಗ್ನ ಶುರು ಮಾಡಿದ್ದೀನಿ, ಬೇಗ ಬೇಗ ಕೆಲಸನ ಮಾಡ್ಕೊಳ್ತೀನಿ. ಇವತ್ತಿನ ದಿನ ಹೇಗೆ ಹೋಗುತ್ತೆ ನೋಡೋಣ. ಅನ್ನಕ್ಕಿಟ್ಟಿದ್ದೀನಿ, ಚಿತ್ರಾನ್ನ ಮಾಡೋಣ ಅಂತ ಹೇಳಿ ಫಸ್ಟ್ ಇಟ್ಬಿಟ್ಟೆ. ಇವರು ಹೊರಟ್ರೆ ಮತ್ತೆ ಲೇಟಾಗುತ್ತೆ ಅಂತ ಹೇಳಿ ಮೊದಲಿಗೆ ತಿಂಡಿ ಮಾಡೋಕ್ಕೆ ಅಂತ ಹೇಳಿ ಇಲ್ಲಿ ಅನ್ನಕ್ಕೆ ಇಟ್ಟಿದ್ದೀನಿ. ಕಸ ಗುಡಿಸ್ಬೇಕು, ಎಲ್ಲ ಮಾಡಬೇಕು, ಟೈಮ್ ಆಗುತ್ತೆ ಮಾತಾಡ್ತಾ ನಿಂತರೆ. ಇವತ್ತಿನ ಕೆಲಸನ ಶುರು ಮಾಡ್ತೀನಿ. ಹಾಗೆ ಇವತ್ತಿನ ವ್ಲಾಗು ಕೂಡ ಹೇಗಿರುತ್ತೆ ನೋಡೋಣ ಬನ್ನಿ ಸ್ನೇಹಿತರೆ. ಇನ್ನೂ ಯಾರಾದರೂ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಆಗದೆ ನೋಡ್ತಾಯಿದ್ರೆ ಪ್ಲೀಸ್ ಪ್ಲೀಸ್ ಸಬ್ಸ್ಕ್ರೈಬ್ ಆಗಿ, ಹಾಗೆ ಬೆಲ್ ಬಟನ್ ಕೂಡ ಒತ್ತಿ. ಈ ವಿಡಿಯೋ ಇಷ್ಟ ಆದರೆ ಹಳೆ ವಿಡಿಯೋಗಳ್ನು ನೋಡ್ಕೊಂಬನ್ನಿ. ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೂ ಈ ವಿಡಿಯೋನ ಶೇರ್ ಮಾಡಿ ಸ್ನೇಹಿತರೆ. ಬನ್ನಿ, ಇವತ್ತಿನ ದಿನ ಹೇಗೆ ಹೋಗುತ್ತೆ ನೋಡೋಣ. ಸ್ನೇಹಿತರೆ, ಆವಾಗಲೇ ತೋರಿಸ್ದಂಗೆ ಇಲ್ಲಿ ಮಣ್ಣು ಬಂದು ಸಿಕ್ಕಾಪಟ್ಟೆ ನಿಂತು ಗೇಟ್ ತೆಗೀಲಿಕ್ಕೆ ಹಾಕಲಿಕ್ಕೆ ತುಂಬ ಕಷ್ಟ ಆಗ್ತಾಯಿತ್ತು. ಹಾಗಾಗಿ ನಮ್ಮ ಮನೆಯವರು ಗೇಟ್ ಹತ್ರ ಇರೋದೆಲ್ಲ ಮಣ್ಣನ್ನು ತೆಗೆದು ಸರಿ ಮಾಡೋಣ ಅಂತ ಹೇಳಿ ಬಂದರು. ಹಾಗೆ ಒಂದು ಸಣ್ಣ ಕ್ಲಿಪ್ಪಿಂಗ್ನ ತಗೊಂಡೆ. ಇವತ್ತಿನ ದಿನ ನನಗೆ ಜಾಸ್ತಿ ವೀಡಿಯೋ ಮಾಡೋಕ್ಕೆ ಆಗಲಿಲ್ಲ, ಇಷ್ಟನ್ನೇ ಮಾಡೋಕ್ಕಾಗಿದ್ದು. ಬೆಳಗ್ಗೆ ಶುರು ಅಂತ ಮಾಡಿದೆ, ಆಮೇಲೆ ಕಂಟಿನ್ಯೂ ಮಾಡೋಕ್ಕೆ ಆಗಲಿಲ್ಲ. ಇದು ಚರಂಡಿ ನೋಡಿರಿ, ಚರಂಡಿಲಿ ಈ ರೇಂಜಿಗೆ ಮಣ್ಣು ತುಂಬಿದೆ, ಅದನ್ನೆಲ್ಲ ತೆಗೆದ್ರು. ಇದಾದ ನಂತರ ನಾನು ನಿಮಗೆ ನೆಕ್ಸ್ಟ್ ಡೇ ಸಿಗ್ತಾ ಇದ್ದೀನಿ ಶನಿವಾರ. ನಮ್ಮ ಪಾಪು ಎಷ್ಟು ಹಠ ಮಾಡ್ತಾನೆ ಇತ್ತೀಚೆಗೆ ಅಂತೀರಿ ನೋಡ್ರಿ, ಇಲ್ಲಿ ಎಲ್ಲೋ ಕೂತು ಅಳ್ತಾ ಇದ್ದಾನೆ. ಏನಾತೋ ನನಗೆ ಸುಮ್ಮನೆ ಸಣ್ಣ ಸಣ್ಣ ಕಾರಣಕ್ಕೂ ಹೀಗೆಲ್ಲ ಮಾಡಿ ತರಲೆ ಮಾಡ್ತಾ ಇರ್ತಾನೆ. ಹಾಗೂ ಹಿಂಗೂ ಮಾ ಸಮಾಧಾನ ಮಾಡಿ ಶನಿವಾರನಾರು ಕಂಟಿನ್ಯೂ ಮಾಡೋಣ ಅಂತ ವಿಡಿಯೋ ಶುರು ಮಾಡಿದೆ, ಬಟ್ ಆಗಲಿಲ್ಲ. ಇಲ್ಲಿ ನಮ್ಮನೆಯವರು ಆ ಗೇಟಿಗೆ ಒಂದು ಪಟ್ಟಿ ಥರ ಇದನ್ನ ಕಟ್ತಾಯಿದ್ರು, ಮಣ್ಣು ಈ ಕಡೆ ಬರದೇ ಇರೋ ಥರ ಮಾಡಲಿಕ್ಕೆ. ಅವ್ರು ಫುಲ್ ಮಣ್ಣೆಲ್ಲ ತೆಗ್ದು ಚರಂಡಿ ಥರ ಮಾಡಿ ಬಿಟ್ಟಿದ್ದಾರೆ. ಇವತ್ತು ಮಳೆ ಬರಂಗಾಗಿದೆ ಅಂತೇಳಿ ಆ ರೀತಿಯಾಗಿ ಮಾಡ್ತಾಯಿದ್ದಾರೆ. ಇವಾಗ ಶನಿವಾರ, ಇವತ್ತು ಮಧ್ಯಾಹ್ನ ಟೈಮು ಈ ಕೆಲಸನ ಮಾಡ್ತಾಯಿದ್ರು. ನಾನು ಪಾಪು ಕೂತು ನೋಡ್ತಾಯಿದ್ವಿ, ಒಂದು ಸ್ವಲ್ಪ ಅವನ್ನ ಸಮಾಧಾನ ಮಾಡ್ತಾಯಿದ್ದೆ. ಅದಾದ ನಂತರ ಮಳೆ ಬಂದೇ ಬಿಡ್ತವ್ರು ಅಷ್ಟೆಲ್ಲ ಮಾಡಿದ್ರೊಳಗೆ. ಇಲ್ಲಿ ನೋಡಿ ಕಟ್ಟಿದ್ದಾರೆ, ಈ ಥರ ಕಟ್ಟಿ ಬಂದರು. ಅವ್ರು ಅದನ್ನ ಮಾಡ್ತಿದ್ದಂಗೆ ಸ್ವಲ್ಪ ನೀರು, ಮಳೆ ನೀರು ಬಂತು. ಇನ್ನು ಇನ್ನು ನಮ್ಮ ಪಾಪು ಇಲ್ಲಿ ಕೂತು ಆಟ ಆಡ್ತಾ ಇದ್ದ ಒಳಗೆ, ಮಳೆ ನೋಡ್ತಾನ. ಇನ್ನು ಹಿಂಗೆ ಮಾಡ್ತಿದ್ದಂಗೆ ನಮಗೆ ಐಡಿಯಾ ಐಡಿಯಾ ಇರಲೇ ಇಲ್ಲ ಊರಿಗೆ ಹೋಗೋದು. ಸಡನ್ನಾಗಿ ಊರಿಗೆ ಹೋಗೋಣ ಅಂತ ಹೇಳಿ ಪ್ಲ್ಯಾನ್ ಮಾಡಿದರು ನಮ್ಮ ಮನೆಯವರು. ಇದಕ್ಕಿದ್ದಂಗೆ ಹೊರಟ್ವಿ. ಇದು ಶನಿವಾರ ಸಂಜೆನೇ ಹೊರಟಿದ್ದು. ಗಾಡೀಲಿ ಹೋಗ್ತಾ ಇದ್ದೀವಿ, ನೋಡ್ಬೋದು ನೀವು. ಹೆಂಗಿದ್ರು ಸೀದಾ ಮನೆಗೆ ಹೋಗೋದಲ್ಲ ಅಂತೇಳಿ ನಮ್ಮ ಪಾಪು ಡ್ರೆಸ್ ಏನು ಚೇಂಜ್ ಮಾಡಲಿಲ್ಲ, ಅವನಿಗೆ ಅದೇ ಟಿ ಶರ್ಟಲ್ಲೇ ಕರ್ಕೊಂಡು ಹೋಗ್ತಾಯಿದ್ದೀನಿ. ಇನ್ನು ಇವಾಗಷ್ಟೇ ಕೊಪ್ಪನ ಬಿಟ್ಟಿದ್ದು ನಾವು. ಇನ್ನು ಇವಾಗ ಹೋಗ್ತಾ ಇದ್ದೀವಿ. ಯಾಕೆ ಹೊರಟಿದ್ದೀವಿ ಏನು ಅಂತ ನಿಮಗೆ ಹೋಗ್ತಾ ಹೋಗ್ತಾ ಗೊತ್ತಾಗುತ್ತೆ, ತಮ್ಮನೇಲಿ ನೋಡೇ ಆದಷ್ಟು ಗೊತ್ತಾಗಿರುತ್ತೆ. ಹಾಗೆ ಹೇಳ್ತೀನಿ ಹೋಗ್ತಾ ಹೋಗ್ತಾ ಏನಕ್ಕೆ ಹೊರಟ್ವಿ ಏನು ಅಂತ. ನಮ್ಮ ಪಾಪುಗೆ ಫುಲ್ ಖುಷಿ ಅಂದರೆ ಖುಷಿ ಆಗ್ಬಿಟ್ಟಿದೆ. ಬೆಳಗಿಂದ ಸ್ವಲ್ಪ ಕಿರಿಕಿರಿ, ಬೆಳಗ್ಗಿಂದ ಎಲ್ಲ ನಿನ್ನೆಯಿಂದನೂ ಕಿರಿಕಿರಿ ಮಾಡ್ತಾಯಿದ್ದ. ನಾನು ವೀಡಿಯೋ ಏನೋ ಶುರು ಮಾಡಿದೆ, ಕಂಟಿನ್ಯೂ ಮಾಡೋಕ್ಕೆ ಆಗಲಿಲ್ಲ, ಅಷ್ಟು ಕಿರಿಕಿರಿ. ಅವನದೇನೋ ಹೊಸ ಹೊಸದೆಲ್ಲ ಆಟ ಅದು ಎಲ್ಲನ. ಹಾಗೆ ಇನ್ನು ನೋಡಿ ಇಲ್ಲಿ ನಾನು ಹಿಂದೆ ನಿಲ್ಲೋದು, ಅವ್ರ ಅಪ್ಪನ ಹತ್ರ ಹೋಗೋದು, ಹೀಗೆಲ್ಲ ಗಾಡೀಲಿ ಎಂಜಾಯ್ ಮಾಡ್ತಾ ಇರ್ತಾನೆ. ಡ್ಯಾನ್ಸ್ ಮಾಡ್ತಾ ಇದ್ದ ಅವನಿಲ್ಲಿ. ಸಾಂಗ್ ಹಾಕಿದ್ವಿ, ಆ ಸಾಂಗಿಗೆ ನನಗೆ ಹೊರಗೆ ನಿಂತು ನೋಡಿ ಇಲ್ಲಿ ಒಂದು ಕಾಲು ಎತ್ತೋದು, ಕೈ ಇದು ಮಾಡೋದು, ಈ ಥರ ಡ್ಯಾನ್ಸ್ ಮಾಡ್ತಾ ಇರ್ತಾನೆ. ಸಖತ್ ಎಂಜಾಯ್ ಮಾಡ್ತಾನೆ ಈ ಥರ ನಾವು ಹೊರಗೆ ಹೋಗೋದೆಲ್ಲನ. ನಾವು ತುಂಬ ದಿನ ಆಯ್ತಲ್ಲ, ಒಂದು ತಿಂಗಳು ಒಂದುವರೆ ತಿಂಗಳೇ ಆಯಿತು ಊರಿಗೆ ಹೋಗದೆ ಹೊಲದ ಕಡೆ ಎಲ್ಲನ. ಹಾಗಾಗಿ ಇವತ್ತು ಹೋಗೋಣ ಅಂತೇಳಿ ಇದು ಸಡನ್ನಾಗಿ ಡಿಸೈಡ್ ಮಾಡಿದ್ದು. ಬೆಳಗಿಂದ ಅಥವಾ ಹಿಂದಿನ ದಿನ ಏನಾದ್ರು ಡಿಸೈಡ್ ಮಾಡಿದರೆ ಸ್ವಲ್ಪ ಪ್ರಿಪೇರ್ ಆಗಿರ್ತಿದ್ವಿ, ಬಟ್ ಸಡನ್ ಸಡನ್ನಾಗಿ ಇಲ್ಲ ಹೋಗೇ ಬಿಡೋಣ ಅಂತೇಳಿ ಹೊರಟಿದ್ದಾಗಿತ್ತು. ಹಾಗಾಗಿ ವೀಡಿಯೋನೂ ಕೂಡ ಹೆಚ್ಚಾಗಿ ಮಾಡೋಕ್ಕಾಗಲಿಲ್ಲ. ಇನ್ನು ನಾವು ಹೋಗ್ತಾ ಇದ್ದೀವಿ.
ಅಂತೂ ಶಿವಮೊಗ್ಗ ಶಿವಮೊಗ್ಗ ಬಂದು ತಲುಪಿದ್ವಿ ಸ್ನೇಹಿತರೆ. ಇದು ಉಷಾ ನರ್ಸಿಂಗ್ ಹೋಮ್ ಇದೆಯಲ್ಲ, ಆ ಸರ್ಕಲ್ಲು. ಇಲ್ಲಿ ಟ್ರ ಇದಿಲ್ಲ, ಸಿಗ್ನಲ್ ಲೈಟ್ ಇಲ್ಲ, ಒಬ್ಬರು ಪೊಲೀಸೇ ಮೇಂಟೈನ್ ಮಾಡ್ತಾಯಿದ್ರು. ಹೆಂಗೆ ನುಗ್ತಾಯಿದ್ರು ಅಂತೀರ, ಆ ಕಡೆಯಿಂದ ಈ ಕಡೆಯಿಂದ. ಹೆವಿ ಟ್ರಾಫಿಕ್ ಇತ್ತು ಇಲ್ಲಿ. ಒಂಥರ ಈ ಬೆಂಗಳೂರು ಥರನೇ ಆಗೋಗ್ಬಿಟ್ಟಿದೆ. ಒಂದು ಕಾಲು ಗಂಟೆ ಮೇಲೆ ಆಯ್ತು ನಾವು ಇಲ್ಲಿ ನಿಂತು, ಹೋಗೋಕ್ಕೆ ಆಗ್ತಾಯಿಲ್ಲ, ಅಷ್ಟು ಟ್ರಾಫಿಕ್ಕು. ಅದ್ರ ನಡುವೆ ಆಟೋದವರು ಬೈಕ್ನವರು ಅಡ್ಡ ದಿಡ್ಡಿ ನುಗ್ತಾಯಿದ್ರು. ಇದೇನಪ್ಪ ಈ ಥರ ಆಗೋಯ್ತು ಅಂತಂದು ಒಂದು ಸ್ವಲ್ಪ ಹೊತ್ತು ನೋಡಿದ್ದಾಯ್ತು. ಅದನ್ನೇ ಒಂದು ಸಣ್ಣ ಕ್ಲಿಪ್ಪಿಂಗ್ನ ತಗೊಂಡಿದ್ದೆ. ಅಲ್ಲಿಂದ ನಾವು ಸೀದಾ ನಮ್ಮ ಅಕ್ಕನ ಮನೆಗೆ ಹೋದ್ವಿ. ಇಲ್ಲಿ ನೋಡ್ಬೋದು, ಈಗಷ್ಟೇ ಬಂದು ಕೈ ಕಾಲು ಮುಖ ತೊಳ್ಕೊಂಬಂದ್ವಿ. ನಮ್ಮ ಮಾಮ ಅಕ್ಕ ಇಬ್ಬರು ಕೂಡ ನಮ್ಮ ಪಾಪದ ಹತ್ರ ಏನೋ ಮಾತಾಡ್ತಿದ್ದಾರೆ. ಅವನಿಗೆ ಅಂತ ಇದೊಂದು ಆಟ ಸಾಮಾನು ತಂದಿದ್ರು ಯಾವುದೋ ಜಾತ್ರೆಯಿಂದ, ಅದನ್ನು ಅವ್ರಿಗೆ ಅವನಿಗೆ ಕೊಡೋ ಖುಷಿ ಅವರಿಗೆ. ಇದೊಂಥರ ಯೂನಿಕಾಗಿ ಚೆನ್ನಾಗಿತ್ತು. ನಾವು ಇಲ್ಲೆಲ್ಲೂ ನೋಡಿದ್ದಿಲ್ಲ ಈ ಥರದ ಆಟ ಸಾಮಾನು. ಚೆನ್ನಾಗಿತ್ತು. ಅವನಿಗೆ ಏನು ಫುಲ್ ಖುಷಿ ಅದು ನೋಡಿದ ತಕ್ಷಣ. ಅವ್ರ ದೊಡ್ಡಪ್ಪ ದೊಡ್ಡಮ್ಮಗಂತೂ ಅಯ್ಯೋ ನನ್ನ ಮಗ ಅದಕ್ಕೆ ಎಷ್ಟು ಖುಷಿ ಪಡ್ತಾಯಿದ್ದಾನೆ ಅಂತ ಅದನ್ನೇನು ನೋಡೋಕ್ಕೆ ಅಲ್ಲಿ ಕಣ್ಣು ಸಾಲದಾಗಿತ್ತು, ಅಷ್ಟು ಚ ಎಂಜಾಯ್ ಮಾಡ್ತಾಯಿದ್ರು. ಅವ್ರ ಅಪ್ಪನೇ ತೋರಿಸ್ತಾ ಇದ್ದಾನೆ ಇವಾಗ, ಇದು ಆಟ ಸಾಮಾನು ಅಂತ ಹೇಳಿ. ನೋಡಿ ಅವ್ನ ಖುಷಿ ಎಷ್ಟೈತೆ ಅಂತ. ಇನ್ನೇನು ಅದನ್ನು ನೋಡಿದ ತಕ್ಷಣ ಆಟನೋ ಆಟ ಅದೊಂದು ಸ್ವಲ್ಪ ಸೆಟ್ ಮಾಡೋದಿತ್ತು. ಅದು ಸ್ವಲ್ಪ ಇಳಿಜಾರಂಗಿದ್ದಲ್ಲಿ ಬಾಲ್ ಬಂದು ಬೀಳೋದು, ಇಲ್ಲಾಂದರೆ ಅಲ್ಲಲ್ಲೇ ಸ್ಟ್ರಕ್ ಆಗ್ತಾಯಿತ್ತು ನೋಡ್ರಿ, ಆ ಥರ ಸ್ಟ್ರಕ್ ಆಗೋದು. ಅವನಿಗೆ ಏನು ಅದನ್ನ ಆಡೋ ಖುಷಿನೂ ಖುಷಿ. ಇನ್ನು ಊಟ ಕೂಡ ತಯಾರಾಗಿತ್ತು ಸ್ನೇಹಿತರೆ. ಇನ್ನು ನಾವು ಊಟ ಮಾಡಿ ಮಲ್ಗೋರಿದ್ವಿ. ಆದರೆ ನನ್ನ ಮಗನ ಆಟನೇ ಮುಗಿತಾನೇ ಇರಲಿಲ್ಲ. ನಮಗೆ ಬೇರೆ ಸುಸ್ತಾಗಿತ್ತು, ನನಗಂತೂ ಸುಸ್ತಾಗಿತ್ತು. ಹೋಗೋ ಪ್ಲ್ಯಾನ್ ಇರಲಿಲ್ಲ, ಆದರೆ ಮನೇಲಿ ಇಷ್ಟೊಂದು ಕೆಲಸ ಆಗಿತ್ತು. ಅದೆಲ್ಲ ಮುಗಿಸಿ ಇನ್ನೇನು ಹೋಗೋದು ಅನ್ನುವಾಗ ಹೆಣ್ಮಕ್ಳಿಗೆ ಇದ್ದಿದ್ದೆಲ್ಲ ಎಲ್ಲ ಸೆಟ್ ಮಾಡಿ ಹೋಗ್ಬಿಡ್ಬೇಕು ಮನೆದು. ಹಾಗೆ ಮನೆದು ಏನು ಈ ನಾವು ಇನ್ನು ಯಾವಾಗ ಬರ್ತೀವೋ ಏನೋ, ಹಾಲು ಅದು ಎಲ್ಲನೂ ಸೆಟ್ ಮಾಡಿ ಎತ್ತಿಟ್ಟು ಮಾಡಿ ಇದನ್ನೆಲ್ಲ ಮಾಡಿ ಹೋಗೋತ್ತಿಗೆ ನನಗಂತೂ ಸುಸ್ತು ಅಂತ ಅಂತಲೇ ಅನಿಸ್ತಾ ಇತ್ತು. ಸ್ವಲ್ಪ ಹರಿಬರಿಯಲ್ಲಿ ಟೆನ್ಷನ್ ಟೆನ್ಷನಲ್ಲಿ ಹೊಂಟಂಗಾಯ್ತಲ್ಲ, ಹಾಗಾಗಿ. ಇನ್ನು ನನ್ನ ಮಗ ಮಲ್ಗೋಕ್ಕೆ ಕೇಳ್ತಾಯಿಲ್ಲ. ನನಗಂತೂ ನಿದ್ದೆ ಬಂದಿತ್ತು. ಅವ್ರ ದೊಡ್ಡಮ್ಮ ಕೂತು ಆಟ ಆಡಿಸ್ತಾ ಇದ್ಲು ಅವನ್ನ. ನೋಡು ಇಲ್ಲಿ ಅದೇನೋ ಉಲ್ಟಾ ಏನೇನೋ ಮಾಡ್ತಾ ಇದ್ದಾನೆ, ಅದು ಹಿಂಗಾಸ್ ನೋಡೋದು. ಆ ಇನ್ನು ನಾವು ನೆಕ್ಸ್ಟ್ ಡೇ ಬೆಳಗ್ಗೆನೇ ಇವಾಗ ಐದು ಮುಕ್ಕಾಲು ಆರು ಗಂಟೆ ಆಗಿದೆ ಟೈಮು. ನಾವು ನಾನು ಮತ್ತು ನಮ್ಮ ಮನೆಯವರು ಹೊರಟ್ವಿ. ಪಾಪು ಮಲಗಿದ್ದಾನೆ ಇಲ್ಲಿ ನೋಡ್ಬೋದು, ನಮ್ಮ ಅಕ್ಕ ಪಾಪನ ಪಕ್ಕ ಮಲಗಿದ್ದಾರೆ. ಅವನು ಅವನನ್ನು ಬಿಟ್ಟು ಹೋಗ್ತಾ ಇದ್ದೀವಿ. ಯಾತಕ್ಕೆ ಬಂದಿರೋದು ಅಂದರೆ ಹೊಲದ ಕೆಲಸಕ್ಕೆ. ಹೊಲದಲ್ಲಿ ಸ್ವಲ್ಪ ಡ್ರಿಪ್ ವೈರೆಲ್ಲ ಸರಿ ಮಾಡೋದಿತ್ತು, ಹಾಗಾಗಿ ಅವನನ್ನು ಎಲ್ಲಿ ಕರ್ಕೊಂಡೋಗೋದು ಅಂತ ಹೇಳಿ ತುಂಬ ಬಿಸಿಲಲ್ವ ಅಂತ ಅವನನ್ನು ಬಿಟ್ಟು ನಾವು ಹೊರಟ್ವಿ. ಇವಾಗ ಕರೆಕ್ಟ್ ಆರು ಗಂಟೆ ಅಥವಾ ಆರು ಹತ್ತು ಈ ಟೈಮ್ ಇರ್ಬೋದು ಸ್ನೇಹಿತರೆ. ನಾವು ಇಷ್ಟೊತ್ತಿಗೆ ಹೊರಟಿದ್ದೀವಿ. ಅವ್ನು ಹೇಗಿದ್ರು ರಾತ್ರಿ ಮಲಗೋದು ಆಟ ಆಡ್ತಾ ಆಟ ಆಡ್ತಾ ಲೇಟಾಗಿದೆ. ಹೇಳೋದು ಹೇಗಿದ್ರು ಎಂಟೂವರೆ ಒಂಬತ್ತು ಗಂಟೆಗೆ ಎದ್ದೇಳ್ತಾನಲ್ವ ಅಂತ ಅಂದು ನಾವು ಹೊರಟ್ವಿ. ನೋಡೋಣ, ಫಸ್ಟ್ ಟೈಮ್ ಬಿಟ್ಟು ಹೋಗ್ತಾ ಇರೋದು, ಹೆಂಗಿರ್ತಾನೆ ಏನೋ ಅನ್ನೋದು ಒಂಚೂರು ಇತ್ತು. ಇರ್ತಾನೆ ಅವನು ಬಿಟ್ಟು, ಆದರೂ ಸ್ವಲ್ಪ ನಾವು ಸ್ವಲ್ಪ ಅಲ್ಲಿಂದ ಒಂದು ಇಪ್ಪತ್ತು ಕಿಲೋಮೀಟ್ರಷ್ಟು ದೂರ ಹೋಗಿರೋದು. ಹೆಂಗೋ ಏನೋ ಅಂತ ಇತ್ತು. ಇವತ್ತು ಭಾನುವಾರ ಆಗಿರೋದ್ರಿಂದ ಅವನೇನಾದ್ರು ತೀರಾ ಹಠ ಮಾಡಿದರೆ ನಮ್ಮ ಭಾವ ಮನೇಲೇ ಇದ್ದರು ಕರ್ಕೊಂಬರ್ತೀನಿ ಅಂತ ಹೇಳಿದರು. ಹಾಗಾಗಿ ಧೈರ್ಯ ಮಾಡಿ ಹೊರಟ್ವಿ. ಈಗ ನೋಡಿ ಈ ಥರ ಇದೆ ವಾತಾವರಣ.
ಇನ್ನೇನು ಸ್ನೇಹಿತರೆ, ನಮ್ಮೂರಿಗೆ ಬಂದು ತಲುಪಿದ್ವಿ. ಇದೇ ನಮ್ಮೂರು ನೋಡಿ, ತೋರಿಸಿದ್ದೀನಿ ಸಾಕಷ್ಟು ಬಾರಿ. ಇದು ನನ್ನ ಗಂಡನ ಮನೆ. ಬರ್ತಿದ್ದಂಗೆ ದ್ವಾರ ಬಾಗಿಲು ಕಾಣ್ತಾಯಿದೆ. ಹಾಗೆ ಪಕ್ಕಕ್ಕೆ ಹೋದರೆ ನಮ್ಮ ಮನೆಗೆ ಹೋಗೋ ದಾರಿ ಸಿಗುತ್ತೆ. ನಮ್ಮ ಮನೆ ಊರೊಳಗೆ ಬರಲ್ಲ, ಸ್ವಲ್ಪ ಊರಿಂದ ಹೊರಗೆ ಆ ಥರ ಆಗುತ್ತೆ. ಅಂದರೆ ತುಂಬ ಊರಿಂದ ಹೊರಗೂ ಇಲ್ಲ ಹಾಗೆ. ಇಲ್ಲಿ ನೋಡ್ಬೋದು, ನಮ್ಮ ಮನೆ ಹತ್ತತ್ರನೇ ಬಂದ್ವಿ. ಇನ್ನೆಷ್ಟು ಇದು ಇಬ್ನಿ ಬೀಳ್ತಾ ಇತ್ತು, ಸಿಕ್ಕಾಪಟ್ಟೆ ಇಬ್ನಿ ಬೀಳ್ತಾ ಇತ್ತು. ಅವಾಗೇ ಮಾತಾಡ್ಕೊಂಡ್ವಿ ನಾವು, ಈ ಸರಿ ಇವತ್ತು ಹಂಗಾರೆ ಬಿಸಿಲು ಚೆನ್ನಾಗಿರ್ಬೋದು ಅಂತ. ಹಾಗೆ ಆಯಿತು ನಮಗೆ. ಹೋಗ್ತಾ ಹೋಗ್ತಾ ನೀವು ನೋಡ್ಬೋದು, ಇವಾಗ ನಮ್ಮ ಮನೆ ಡೋರ್ನ ತೆಗಿತಾ ಇದ್ದೀವಿ. ತುಂಬ ದಿನ ಆಯ್ತಲ್ವ ಬಿಟ್ಟೋಗಿ, ಎಷ್ಟು ಧೂಳಾಗಿದೆಯೇ ಏನು ಅಂತಂದು ಮಾತಾಡ್ತಾ ತೆಗೆದ್ವಿ. ಇಲ್ಲೊಂದು ಸ್ವಲ್ಪ ಐಟಮ್ ಇತ್ತು ತಗೊಂಡೋಗೋದು ಹೊಲಕ್ಕೆ. ನಾವು ಆವಾಗಲೇ ಹೇಳ್ದಂಗೆ ಹೊಲದಲ್ಲಿ ಸ್ವಲ್ಪ ಡ್ರಿಪ್ ವೈರ್ನ ಸರಿ ಮಾಡೋದಿತ್ತು, ಹಂಗೆ ಬಂದಿರೋದು. ಅದಕ್ಕೆ ಸಂಬಂಧಪಟ್ಟ ವೈರು, ಆ ಕ್ಯಾಪ್ಗಳು ಏನೇನೋ ಇದ್ದು ಮನೇಲಿ, ಅವನ್ನ ತಗೊಂಡು ಹೋಗಬೇಕಾಗಿತ್ತು. ಹಾಗಾಗಿ ಬಂದ್ವಿ. ಮನೆಯಲ್ಲಿ ಆದಷ್ಟು ನಾವು ಅಪರೂಪಕ್ಕೆ ಬರೋದ್ರಿಂದ ಸ್ವಲ್ಪ ಧೂಳಾಗದೇ ಇರೋಂತಾಗೆ ಹಾಗೇನೆ ಇಟ್ಟೋಗಿದ್ದೀವಿ ಐಟಮ್ಮು. ಆದರೆ ನೆಲದ ಮೇಲೆಲ್ಲ ಬಿದ್ದಿರುತ್ತಲ್ವ ನೋಡಿ, ಇಷ್ಟೊಂದು ಧೂಳಾಗಿದೆ. ಕ್ಲೀನ್ ಮಾಡಬೇಕು ಅಂತ ಅಂದ್ಕೊಂಡೆ. ಫಸ್ಟ್ ಹೊಲಕ್ಕೆ ಹೋಗ್ಬಿಡೋಣ, ಹೊಲದಲ್ಲಿ ಬಿಸಿಲಾದರೆ ಕೆಲಸ ಮಾಡೋಕ್ಕಾಗಲ್ಲ, ಆಮೇಲೆ ಬಂದು ನೋಡಿದ್ರಾಯ್ತು ಅಂತ ಹೇಳಿ ನಾವು ಹಿಂಗೆಲ್ಲ ಒಳಗೆಲ್ಲ ಬಂದು ಸೀದಾ ನೋಡಿ ಮತ್ತು ಏನು ಬೇಕು ಆ ಐಟಮ್ನ ತಗೊಂಡು ಹೊಲಕ್ಕೆ ಹೊರಟ್ವಿ. ಇಲ್ಲೊಂದು ಕಿಟಕಿ ಇದೆ, ಅದಕ್ಕೆ ಆ ಕ ಅದಕ್ಕೆ ಈ ಬಾಗಿಲಿಲ್ಲ. ಆ ಕಡೆಯಿಂದ ಒಂದು ಇದನ್ನ ಇಟ್ಟಿದ್ದೀವಿ, ಈ ಬೆಕ್ಕು ಅದು ಏನೋ ಬರಬಾರ್ದು ಅಂತಂದು. ಅದು ಯಾಕೋ ಸರ್ದಿತ್ತು, ಅದನ್ನ ನೋಡಿದ್ವಿ. ಅದಾದ ನಂತರ ಸೀದಾ ಹೊಲದ ಹತ್ರ ಬಂದು, ನಮ್ಮ ಹೊಲದ ಹತ್ರನೇ ಒಂದು ದೇವಸ್ಥಾನ ಇದೆ, ಅಲ್ಲಿ ಡೋ ನಮ್ಮ ಗಾಡಿನ ನಿಲ್ಲಿಸಿ ಹೊರಟ್ವಿ. ಇಲ್ಲಿ ನೋಡಿ ಎಷ್ಟು ಚೆನ್ನಾಗಿ ಕಾಣಿಸ್ತೈತೆ ವಾತಾವರಣ. ಆಲ್ಮೋಸ್ಟ್ ಆರು ಮುಕ್ಕಾಲು ಆಗ್ತಾ ಬಂತು ನಾವು ಹೊರ ಹೊಲಕ್ಕೆ ಬಂದು ಮುಟ್ಟೋದ್ರೊಳಗೇನೆ. ನಮ್ಮ ಮನೆಯವರು ಅಲ್ಲೇ ಅಲ್ಲಿ ಹೋಗಿದ್ದಾರೆ. ನಾನು ಒಂದೆರಡು ಫೋಟೋ ಅದು ಅಂತ ತಕ್ಕೊಳ್ತಾ ಇಲ್ಲೇ ನಿಂತ್ಬಿಟ್ಟೆ. ನೋಡಿ ಹೆಂಗಿದೆ ವಾತಾವರಣ. ಅಂದರೆ ನಾವು ಹೋಗೋ ಹಿಂದಿನ ರಾತ್ರಿ ಮಳೆ ಬರ್ತಿತ್ತಲ್ಲ, ಮಳೆ ಬಂದಿತ್ತು ಇಲ್ಲೆಲ್ಲನೂ ಕೂಡ. ಸ್ವಲ್ಪ ನೆಲ ಹಸಿಯಾಗಿದೆ, ನೋಡ್ಬೋದು ನೀವು. ಇನ್ನು ನಾನು ಈ ಡ್ರಪ್ ಡ್ರಿಪ್ಪು ವೈರ್ ಬರುತ್ತಲ್ಲ, ಅದನ್ನು ಹಿಡ್ಕೊಂಡು, ತಿಂಡಿದು ಕವರ್ ಹಿಡ್ಕೊಂಡು, ಫೋನ್ ಹಿಡ್ಕೊಂಡು ಹೋಗ್ತಾ ಇದ್ದೀನಿ. ತುಂಬ ದಿನ ಆಗೋಗಿತ್ತು ಈ ಕೆಲಸ ಎಲ್ಲ ಮಾಡಿ, ಅಭ್ಯಾಸ ತಪ್ಪಿನೇ ಹೋಗಿತ್ತು. ಅವಾಗ ನರ್ಸರಿ ಇದ್ದಾಗ ಇಲ್ಲೇ ಕೊಪ್ಪದಲ್ಲಿ ನರ್ಸರಿಗೆ ಹೋಗ್ತಿದ್ದೆ ಕೆಲಸಕ್ಕೆ, ಏನಾರು ಸಣ್ಣ ಪುಟ್ಟದಿದ್ದರೆ. ಈಗ ನರ್ಸರಿ ಬಿಟ್ಟೇ ನಾವು ಅಲ್ಲೇ ನಾಲ್ಕು ವರ್ಷ ಮೇಲಾಗೋಯ್ತು.
ಇನ್ನೇನು ಹೊಲಕ್ಕಂತೂ ಹೋಗೇ ಇಲ್ಲ, ತುಂಬಾ ವರ್ಷ ಆಗೋಯ್ತು. ನನ್ನ ಮದುವೆಕ್ಕಿಂತ ಮುಂಚೆ ಹೋಗೋ ಹೊಲಕ್ಕೆ ಹೋಗಿದ್ದು ನಾನು, ಆಮೇಲೆ ಹೋಗೇನೇ ಇಲ್ಲ, ಇವತ್ತೇ ಹೋಗ್ತಾ ಇರೋದು. ಬಿಟ್ಟರೆ ಹಾಗೇನೆ ಅಂತ ಹೇಳಿ ಹೋದೆ. ಆದಷ್ಟು ಏನಾಗುತ್ತೋ ಆ ಕೆಲಸ ಮಾಡೋಣ ಅಂತ ಅಂದು. ನೋಡಿ ಬಿಸಿಲು, ಎಳೆ ಬಿಸಿಲು ಹೆಂಗೆ ಬರ್ತಾಯಿದೆ. ಹಿಂಗೆ ಹೋಗ್ತಾ ಇದ್ದೀನಲ್ವ, ನಿಮಗೆ ನಮ್ಮ ಮುಖ ಕಪ್ಪಾಗಿ ಕಾಣಿಸ್ತೈತೆ, ಹಿಂಗೆ ಅಪೋಸಿಟ್ ಹೋದರೆ ಚೆನ್ನಾಗಿ ಕಾಣೋದು. ಇದು ನಮ್ಮ ಹೊಲ. ಅಡಿಕೆ ಗಿಡ ಈ ರೇಂಜಿಗೆ ಆಗಿದ್ದಾವೆ, ಇಲ್ಲಿ ನೋಡ್ಬೋದು. ಕೆಲವೊಂದು ದೊಡ್ಡ ದೊಡ್ಡವಿದ್ದಾವೆ, ಕೆಲವೊಂದು ಸಣ್ಣ ಸಣ್ಣವಿದ್ದಾವೆ, ಹಿಂಗಾಗಿದ್ದಾವೆ. ಇದಾ ಇದಾ ಆ ಕಡೆದಾ? ನನಗೆ ಒಂದು ಸೆಕೆಂಡ್ ನನಗೆ ಒಂದು ಸೆಕೆಂಡ್ ಕನ್ಫ್ಯೂಸ್ ಆಕೈ ಸ್ನೇಹಿತರೆ ಇವಾಗ ವಿಡಿಯೋ ನೋಡೋ ಹೊತ್ತಿಗೆ. ಇದೇನೇ ನಮ್ಮ ಹೊಲ. ಇದೆ ನಮ್ಮ ಮನೆಯವ್ರು ಇಲ್ಲಿ ಬ ಕೆಸರಾಗಿತ್ತಲ್ವ, ಹಾಗಾಗಿ ಮುಂದೆ ಬಂದು ಇಲ್ಲಿ ಚೀಲ ಎಲ್ಲ ಇಟ್ವಿ. ಬೇ ಹೇಳಿದ್ನಲ್ವ ಬೇಕಾಗಿದ್ದ ಐಟಮ್ ಬೇಕು ತಗೊಂಬಂದ್ವಿ ಅಂತ. ನಾವಷ್ಟೇ ಮಾಡಲ್ಲ, ನಮ್ಮ ಅಣ್ಣ ಬರ್ತಾ ಇದ್ದಾನೆ ಊರಿಂದ. ನಮ್ಮ ಅಣ್ಣ ಮತ್ತು ನಮ್ಮ ಅತ್ತೆ ಮಗ ನವೀನ್ ಅಣ್ಣ ಅವರಿಬ್ಬರು ಕೂಡ ಬರ್ತಾರೆ. ಅವ್ರು ಬರೋ ತನಕ ನಂಗೆ ಎಷ್ಟಾಗತ್ತೋ ಅಷ್ಟು ಕೆಲಸ ಮಾಡಿದ್ವಿ. ಇಲ್ಲಿ ನಾನು ಜ ಟ್ರೈಪಾಡ್ ತಗೊಂಡು ಹೋಗೋದನ್ನ ಮರ್ತೇ ಬಿಟ್ಟಿದ್ದೆ ಸ್ನೇಹಿತರೆ. ಹಾಗೆ ಹೋಗಿದ್ದೆ, ಹಾಗಾಗಿ ನಾನು ಕೆಲಸ ಮಾಡ್ಬೇಕಾದ್ರೆ ವೀಡಿಯೋ ಮಾಡ್ಕೊಳಕ್ಕಾಗಲಿಲ್ಲ. ಈಗ ಹತ್ತು ಗಂಟೆ ಅಷ್ಟು ಸುಮಾರು ಆಗಿದೆ. ನಾವು ಒಂದಿಷ್ಟು ಕೆಲಸ ಮಾಡಿದ್ವಿ. ಈಗ ಅಣ್ಣ ಬಂದಿದ್ದಾನೆ, ಆ ಕಡೆ ಕಾಣ್ತಾ ಇರ್ಬೋದು ನಿಮಗೆ. ಅವನು ಬಂದಮೇಲೆ ಮತ್ತೆ ಕೆಲಸನ ಶುರು ಮಾಡಿದ್ವಿ. ಒಂದು ಸಣ್ಣ ವೀಡಿಯೋನ ಮಾಡ್ಕಂಡೆ. ಇಲ್ಲೇನಪ್ಪ ಅಂದರೆ ಈ ಡ್ರಿಪ್ ವೈರ್ಗಳು ಈ ಥರ ನೆಲದಲ್ಲಿ ಇದಾಗ್ಬಿಟ್ಟಿದ್ವು, ಅವನ್ನೆಲ್ಲ ಎತ್ತಿ ಮೇಲೆ ಹಾಕ್ತಾಯಿದ್ದೀವಿ. ಆಮೇಲೆ ಅದರಲ್ಲಿ ಈ ಸಣ್ಣ ಸಣ್ಣ ಪೈಪ್ ಸಿಕ್ಸಿರ್ತಾರಲ್ಲ, ಅದಿದೆಯಾ, ಎಂಡ್ ಕ್ಯಾಪ್ ಇದೆಯಾ, ಹಬ್ಬ ಆಮೇಲೆ ಪೈಪ್ ಎಲ್ಲಾರು ಕುಯ್ದೋಗಿದೆಯಾ ಅಂತ ಇದನ್ನೆಲ್ಲನೂ ನೋಡ್ತಾ ಇದ್ದೀವಿ. ಅದಾದಮೇಲೆ ತಿಂಡಿಗೆ ಅಂತೇಳಿ ಹೊರಟೆ. ಇಲ್ಲಿ ನೋಡಿರಿ ನಮ್ಮ ನವೀನ್ ಅಣ್ಣ ಕೂಡ ಬಂದಿದ್ದಾನೆ. ಹೇಳಿದ್ನಲ್ವ ಸಣ್ಣ ಸಣ್ಣ ಕ್ಲಿಪ್ಪಿಂಗ್ ತಗೊಂಡಿರೋದಂತ, ಅಣ್ಣ ಕೂ ಅವನು ಕೂಡ ಬಂದಿದ್ದ. ಅದನ್ನೆಲ್ಲ ಮುಗಿಸಿ ಈಗ ತಿಂಡಿಗೆ ಹೊರಟ್ವಿ. ಮತ್ತೆ ಪೈಪ್ನ ಹೆಗ್ಲ ಮೇಲೆ ಹಾಕೊಂಡು ಹೋಗ್ತಾಯಿದ್ದೀನಿ, ಯಾಕೆಂದರೆ ಇಲ್ಲಿ ಇಟ್ಟು ಹೋಗೋಕ್ಕೆ ಬರಲ್ಲ, ತಗೊಂಡು ಹೋಗ್ತಾರಂತೆ. ಹಾಗೆಲ್ಲ ಬಿಟ್ಟು ಹೋಗೋಕ್ಕೆ ಇಲ್ಲೆಲ್ಲ ಆಗಲ್ಲ, ನಾವು ಮತ್ತೆ ಬರೋದ್ರೊಳಗೆ ಯಾರಾದ್ರು ತಗೊಂಡು ಹೋದ್ರೆ ಕಷ್ಟ ಅಂತೇಳಿ ಮತ್ತೆ ವಾಪಸ್ ನಮ್ಮ ಜೊತೆಗೆ ತಗೊಂಡು ಹೋಗ್ತಾಯಿದ್ದೀವಿ ಆ ಪೈಪ್ನೆಲ್ಲನೂ. ಇನ್ನು ಇಲ್ಲಿಂದ ಸೀದಾ ನಾವು ನಮ್ಮ ಅತ್ತೆ ಮನೆಗೆ ಹೋದ್ವಿ. ಊಟ ಮಾಡ್ತಾಯಿದ್ದೀವಿ. ಇವತ್ತು ಅಲ್ಲಿ ಮೊದಲು ಬೇಸೆ, ಬೆಳಗ್ಗೆನೇ ಶಾವಿಗೆ ಬೇವು ಅನ್ನ ಸಾಂಬಾರು ಇದೆಲ್ಲ ಇತ್ತು. ಹಾಗಾಗಿ ಇಲ್ಲಿ ಶಾವಿಗೆ ಬೇವನ್ನ ಊಟ ಮಾಡ್ತಾಯಿದ್ದೀನಿ. ನಮ್ಮ ಅತ್ತೆ ನಮಗೆ ನೀಡ್ತಾಯಿದ್ದಾರೆ, ಅಣ್ಣ ಹಾಗೆ ನಮ್ಮ ನವೀನ ಅಣ್ಣ. ನವೀನ ಅಂದರೆ ಅವ್ರ ಮಗ, ನಮ್ಮ ಅತ್ತೆಯವರು, ನಮ್ಮ ಅಪ್ಪಾಜಿಯ ತಂಗಿ. ಗೊತ್ತಿರ್ಬೋದು, ನಾನು ರೆಗ್ಯುಲರಾಗಿ ನನ್ನ ವೀಡಿಯೋ ನೋಡ್ತಾಯಿದ್ರೆ ಗೊತ್ತಿರುತ್ತೆ, ಸಾಕಷ್ಟು ಬಾರಿ ಅವ್ರನ್ನೆಲ್ಲ ತೋರಿಸಿದ್ದೀನಿ. ಅದಾದ ನಂತರ ಒಂದು ಸಣ್ಣ ರೀಲ್ಸ್ ಕೂಡ ಮಾಡಿದ್ದೆ, ಅದನ್ನು ಕೂಡ ಇಲ್ಲಿ ನಿಮ್ಮ ಜೊತೆಗೆ ಶೇರ್ ಮಾಡಿದ್ದೀನಿ. ಫಸ್ಟಿಗೆ ಬೆಳಗ್ಗೆ ಹೋದ್ನಲ್ವ, ಆವಾಗ ಮಾಡಿದ್ದಂಥದ್ದು ಇದು ರೀಲ್ಸು. ಆವಾಗ ಎಷ್ಟು ಫ್ರೆಶ್ ಆಗಿದ್ದೆ ನೋಡಿ. ಆಮೇಲೆ ಇಲ್ಲಿ ನೋಡಿ ಇಷ್ಟು ಸುಸ್ತಾಗಿ ಕೂತಿದ್ದೀನಿ. ನಾವೇನೋ ತಿಂಡಿ ತಿಂದು ಬಂದ್ವಿ.
ಕೆಲಸ ಮು ಅಲ್ಲಿ ತಿಂಡಿ ತಿಂದು ಬಂದಾದ್ಮೇಲೆ ಸ್ವಲ್ಪ ಕೆಲಸ ಮುಗಿಸಾದ್ಮೇಲೆ ಇವಾಗಲೇ ಟೈಮು ಒಂದು ಗಂಟೆ ಅಥವಾ ಒಂದೂವರೆ ಇರ್ಬೋದು. ನನಗಂತೂ ಕಣ್ಣು ಬಿಡೋಕ್ಕೂ ಆಗ್ತಾಯಿರಲಿಲ್ಲ, ಅಷ್ಟು ಸುಸ್ತಾಗಿತ್ತು. ಎಷ್ಟು ಸುಸ್ತಾಗಿತ್ತು ಅಂತೀರ, ಎಲ್ಲೂ ಕೂರೋಕ್ಕೂ ಅಷ್ಟೊಂದೇನು ಇದು ಅಂತ ಜಾಗ ಇರಲಿಲ್ಲ. ಅವು ಇನ್ನೂ ಸಣ್ಣ ಸಣ್ಣ ಗಿಡ. ಆಮೇಲೆ ಇರುವೆ ನಮ್ಮ ಹೊಲದಲ್ಲಿ ಸಿಕ್ಕಾಪಟ್ಟೆ ಇರುವೆ, ಸ ಕೆಂಪಿರುವೆ ಇದ್ವು. ಕೂರೋಕ್ಕೆಲ್ಲ ಆಗಲ್ಲ ಎಲ್ಲಿ ಬೇಕಲ್ಲೇ. ಸುಮ್ಮ ಕೆಲಸ ಮಾಡಿದ್ದೇ ಆಯಿತು. ಆ ಪೈಪ್ ಎತ್ತೋದು ಇಳಿಸೋದು. ನಾನು ಟ್ರೈಪಾಡ್ ಇದ್ದಿದ್ರೆ ತುಂಬ ಚೆನ್ನಾಗಿರೋದು, ಏನು ಮಾಡೋದು ಟ್ರೈಪಾಡು ಇದಿರಲಿಲ್ವಲ್ಲ. ಹಾಗಾಗಿ ಇನ್ನು ಹೊಲದ ಕೆಲಸ ಎಲ್ಲ ಮುಗಿಸ್ಕೊಂಡು ಸಂಜೆ ಮನೆಗೆ ಬಂದ್ವಿ. ನಮ್ಮ ಪಾಪು ನೋಡಿ ಇಲ್ಲಿ ಆರಾಮಾಗಿದ್ದಾನೆ ಅವ್ನಿಗೆ, ನಮ್ದು ಯೋಚನೆನೇ ಇರಲಿಲ್ಲ, ಅಷ್ಟು ಚೆನ್ನಾಗಿ ಆರಾಮಾಗಿ ಅವ್ರ ದೊಡ್ಡಮ್ಮನ ಜೊತೆಗಿದ್ದ. ನಾವು ಅವಾಗವಾಗ ವೀಡಿಯೋ ಕಾಲ್ ಮಾಡ್ತಾನೆ ಇದ್ವಿ. ಅಂತೂ ಇವತ್ತು ಹೊಲಕ್ಕೆ ಹೋಗಿದ್ದ ಕೆಲಸನ ಮುಗಿಸ್ಕೊಂಬಂದ್ವಿ. ಒಂದು ಸಣ್ಣದಾಗಿ ತೋರಿಸಿದ್ದಾತು ನಾವು ಇವತ್ತಿನ ದಿನನ. ತುಂಬ ದಿನ ಆಯಿತು ವೀಡಿಯೋ ಹಾಕಿದೆ. ನನಗೆ ಊರಿಂದ ಬಂದಮೇಲೆ ತುಂಬ ದಿನ ಆದಮೇಲೆ ಹೊಲಕ್ಕೆಲ್ಲ ಹೋಗಿದ್ದಲ್ವ, ಸ್ವಲ್ಪ ಹೆಲ್ತ್ ಅಪ್ಸೆಟ್ ಆಗಿತ್ತು. ಹಾಗಾಗಿ ಇನ್ನು ಇವತ್ತಿನ ಈ ವಿಡಿಯೋ ಇಷ್ಟೇ ಸ್ನೇಹಿತರೆ. ತುಂಬ ದಿನ ಆದಮೇಲೆ ಹೊಲಕ್ಕೆ ಹೋಗಿದ್ದೆ, ಅಲ್ಲೂ ಅಷ್ಟೊಂದು ವೀಡಿಯೋ ಮಾಡೋಕ್ಕಾಗಲಿಲ್ಲ. ನೆಕ್ಸ್ಟ್ ಯಾವಾಗಾರು ಹೋದಾಗ ಕಂಪ್ಲೀಟಾಗಿ ವೀಡಿಯೋನ ಮಾಡಿ ತೋರಿಸ್ತೀನಿ. ಇವತ್ತಿನ ವೀಡಿಯೋ ಸ್ವಲ್ಪ ಡಿಫ್ರೆಂಟಾಗಿತ್ತು, ಹೇಗಿತ್ತು ಅಂತ ಹೇಳಿ ತಿಳಿಸಿ. ಇಷ್ಟ ಆಯಿತಾ ಈ ಥರ ಎಲ್ಲ ವೀಡಿಯೋ ಮಾಡಿದ್ದು ಅಂತ ಹೇಳಿ. ಬರೀ ಮನೆ ವೀಡಿಯೋ, ಹೊರ ಹೋಗೋದು ಇದೇ ಇತ್ತು, ಬರೀ ಹೊಲದಲ್ಲಿ ಕೆಲಸ ಮಾಡೋ ವೀಡಿಯೋನ ತೋರಿಸಿದ್ದೀನಿ. ಹೇಗಿತ್ತು ಅಂತ ಕಮೆಂಟ್ ಮಾಡಿ ತಿಳಿಸಿ ಸ್ನೇಹಿತರೆ. ಹಾಗೆ ಯಾರಾದ್ರು ಹೊಸದಾಗಿ ನನ್ನ ಚಾನಲ್ನ ನೋಡ್ತಾಯಿದ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ. ಇವತ್ತು ರಾಮನವಮಿ ಅಲ್ವಾ, ಇವ್ರ ಊರಲ್ಲಿ ರಾಮನವಮಿ ಜೋರಾಗಿ ಮಾಡ್ತಾರೆ. ಇಲ್ಲಿ ದೇವರು ಉತ್ಸವಕ್ಕೆ ಬಂದಿತ್ತು, ಅದನ್ನು ಕೂಡ ನೋಡ್ಕೊಂಡ್ವಿ. ಇಲ್ಲಿ ನೋಡಿ ಮನೆ ಬಾಗಿಲಲ್ಲಿ ಮೆರವಣಿಗೆ ಬಂದಿದೆ ದೇವರು. ನೀವು ಹಂಗೆ ರಾಮ ದೇವ್ರನ್ನ ದರ್ಶನ ಮಾಡ್ಕೊಂಬಿಡಿ. ಇನ್ನು ಇವತ್ತಿನ ವಿಡಿಯೋ ಇಷ್ಟೇ ಸ್ನೇಹಿತರೆ. ಈ ವಿಡಿಯೋ ಇಷ್ಟ ಆದರೆ ಪ್ಲೀಸ್ ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಕಮೆಂಟ್ ಮಾಡಿ ತಿಳಿಸಿ. ಇನ್ನೂ ಯಾರಾದರೂ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದರೆ ಪ್ಲೀಸ್ ಪ್ಲೀಸ್ ಸಬ್ ಸಬ್ಸ್ಕ್ರೈಬ್ ಮಾಡಿ ಸ್ನೇಹಿತರೆ. ಹೋಗಿ ಬರ್ತೀನಿ, ಸಿಗೋಣ ಮುಂದಿನ ವಿಡಿಯೋದೊಂದಿಗೆ. ಈ ವಿಡಿಯೋ ನೋಡಿದ್ದಕ್ಕಾಗಿ ಧನ್ಯವಾದಗಳು.